ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಾಮಾನ್ಯವಾಗಿ ಸಿಹಿ ಪದಾರ್ಥ ಅಥವಾ ಸಿಹಿ ತಿಂಡಿ ಅನ್ನೋದು ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ತಿನಿಸು ಅಂತಲೇ ಹೇಳ್ಬೋದು. ಈ ಒಂದು ಸಿಹಿ ಪದಾರ್ಥವನ್ನ ಅತಿಯಾಗಿ ತಿನ್ನೋದ್ರಿಂದ ಇದು ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶವನ್ನ ಸಂಗ್ರಹ ಮಾಡುತ್ತೆ. ಹಾಗೆ ನಾವು ಹೆಚ್ಚಿನ ತೂಕದ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದು ಒಂದು ಹೆಚ್ಚಿನ ಕ್ಯಾಲೋರಿ ಪದಾರ್ಥ, ಹಾಗಾಗಿ ಇದು ನಮ್ಮ ದೇಹದಲ್ಲಿ ಹೆಚ್ಚಿನ ತೂಕವನ್ನ, ಕೊಬ್ಬನ್ನ ಉಂಟು ಮಾಡುತ್ತೆ. ಆದರೆ ಇವತ್ತು ನಾನು ಈ ಒಂದು ಸಿಹಿ ಪದಾರ್ಥದಿಂದಲೇ ನಮ್ಮ ದೇಹದ ತೂಕವನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದಾದಂಥ ಒಂದು ವಿಧಾನ, ಒಂದು ರೆಮಿಡಿ ನಿಮಗೆಲ್ಲ ಆಶ್ಚರ್ಯ ಅನಿಸ್ಬೋದು. ಹೌದು, ಈ ಒಂದು ಸಿಹಿ ಪದಾರ್ಥವನ್ನ ಒಂದು ನಿಯಮಿತವಾದ ಪ್ರಮಾಣದಲ್ಲಿ ದಿನನಿತ್ಯ ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ತೂಕವನ್ನ ಕಡಿಮೆ ಮಾಡೋದಕ್ಕೆ ಬೇಕಾಗಿರುವಂತಹ ಚಯಾಪಚಯ ಕ್ರಿಯೆ ವೇಗವನ್ನು ಹೆಚ್ಚಿಸುತ್ತೆ. ಮೆಟಬಾಲಿಕ್ ಸಿಸ್ಟಮ್ ಅನ್ನ ಬೂಸ್ಟ್ ಮಾಡಿ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೊಬ್ಬನ್ನು ಸುಡೋದಕ್ಕೆ ಸಹಾಯ ಮಾಡುತ್ತೆ ಈ ಒಂದು ಸಿಹಿ ಪದಾರ್ಥವನ್ನ ಈ ರೀತಿಯಾಗಿ ಬಳಸೋದ್ರಿಂದ. ಹಾಗಿದ್ರೆ ಯಾವುದು ಈ ಸಿಹಿ ಪದಾರ್ಥ, ಇದನ್ನ ಹೇಗೆ ಬಳಸಬೇಕು, ಇದು ಹೇಗೆ ತೂಕವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋ ಕುತೂಹಲ ಇದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಯಾರಾದರೂ ವಿಡಿಯೋಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಆ ಒಂದು ಸಿಹಿ ಪದಾರ್ಥ ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ನಾನು ತೆಗೆದುಕೊಂಡಿರುವ ಈ ಒಂದು ಸಿಹಿ ಪದಾರ್ಥ ಬೆಲ್ಲದ ಪುಡಿ ಅಥವಾ ಜಾಗರಿ ಪೌಡರ್. ಇದು ಒಂದು ಆರ್ಗ್ಯಾನಿಕ್ ಆಗಿರುವ ಸಾವಯವ ಬೆಲ್ಲದ ಪುಡಿ. ಒಂದು ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿಯನ್ನು ಒಂದು ಗ್ಲಾಸ್ ಬೆಚ್ಚನೆಯ ನೀರಿಗೆ ಬೆರೆಸಿ ದಿನನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಯೋದ್ರಿಂದ ಈ ಒಂದು ಬೆಲ್ಲದ ಪುಡಿಯಲ್ಲಿರುವಂತಹ ಹೆಚ್ಚಿನ ಪ್ರಮಾಣದ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಖನಿಜಾಂಶ, ವಿಟಮಿನ್ಸ್ಗಳು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು ಬೂಸ್ಟ್ ಮಾಡಿ ಕೊಬ್ಬನ್ನು ಕರಗಿಸುವ ಮುಖಾಂತರ ನಮ್ಮ ದೇಹದಲ್ಲಿ ಶೇಖರಣೆ ಆಗುವಂತಹ ಅನಗತ್ಯ ನೀರಿನ ಅಂಶವನ್ನು ಕಡಿಮೆ ಮಾಡುತ್ತೆ. ಹಾಗೆ ನಮ್ಮ ದೇಹಕ್ಕೆ ಬೇಕಾಗಿರುವ ನೀರನ್ನು ಹೀರಿಕೊಳ್ಳೋದಕ್ಕೆ ಕೂಡ ಸಹಾಯ ಮಾಡುವಂಥದ್ದು. ಆನಂತರ ಇದು ನಮ್ಮ ದೇಹದಲ್ಲಿ ಎಲೆಕ್ಟ್ರೋಲೈಟ್ ಮಟ್ಟವನ್ನು ಸಮತೋಲನವಾಗಿಡೋದಕ್ಕೂ ಕೂಡ ಸಹಾಯ ಮಾಡುವಂಥದ್ದು. ಹಾಗೆ ನಮ್ಮ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಣೆ ಮಾಡುತ್ತೆ. ಇದನ್ನು ದಿನನಿತ್ಯ ಒಂದು ನಿಯಮಿತವಾದ ಪ್ರಮಾಣದಲ್ಲಿ ಸೇವನೆ ಮಾಡ್ತಾ ಬರೋದ್ರಿಂದ ಇದು ನಮ್ಮ ತೂಕದ ನಿರ್ವಹಣೆಗೆ ಸಹಾಯ ಮಾಡುವಂಥದ್ದು. ನೋಡಿದ್ರಲ್ವಾ ಆ ಒಂದು ಸಿಹಿ ಪದಾರ್ಥ ಯಾವುದು ಅಂತ ಹೇಳಿ, ಅದುವೇ ಬೆಲ್ಲದ ನೀರು. ಈ ಒಂದು ರೀತಿಯಲ್ಲಿ ಬೆಲ್ಲದ ನೀರನ್ನು ನೀವು ದಿನನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಅದು ಆರ್ಗ್ಯಾನಿಕ್ ಆಗಿ ತಯಾರಿಸಿರುವಂಥ ಸಾವಯವ ಬೆಲ್ಲ ಆಗಿರಬೇಕು. ದಿನಕ್ಕೆ ಒಂದು ಚಮಚಕ್ಕಿಂತ ಕಡಿಮೆ, ಒಂದು ಚಮಚದಷ್ಟು ಮಾತ್ರ ಬಳಸಬೇಕಾಗಿರುವಂಥದ್ದು. ಹೀಗೆ ಬಳಸೋದ್ರಿಂದ ದಿನನಿತ್ಯ ಇದು ನಿಮ್ಮ ತೂಕವನ್ನು, ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುವಂಥದ್ದು. ಹಾಗೆ ಇದನ್ನು ಯಾರು ಬಳಸಬಾರ್ದು ಅಂತ ನೋಡೋದಾದರೆ, ಡಯಾಬಿಟಿಸ್, ಶುಗರ್ ಪೇಷಂಟ್ಸ್ ಇರ್ತಾರಲ್ವ, ಅಂಥವ್ರು ಇದನ್ನು ಬಳಸೋದು ಬೇಡ. ಚಿಕ್ಕ ಮಕ್ಕಳು, ತಾಯಂದಿರು, ಗರ್ಭಿಣಿ ಸ್ತ್ರೀಯರು ಅಂಥವರೆಲ್ಲ ಸ್ಕಿಪ್ ಮಾಡಿ. ಮತ್ತು ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಬೋದು. ಯಾರಿಗೆ ಶುಗರ್ ಸಮಸ್ಯೆ ಇಲ್ಲ ಅಂಥವರು ಇದನ್ನು ಉಪಯೋಗಿಸ್ಬೋದು. ಹಾಗೆ ಈ ಒಂದು ರೆಮಿಡಿ ಜೊತೆಯಲ್ಲಿ ನೀವು ಒಂದು ದಿನನಿತ್ಯ ಚಟುವಟಿಕೆ ಅನ್ನೋದು ನಿಮ್ಮ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ನಿಮ್ಮ ಒಂದು ದೇಹವನ್ನು ಚಟುವಟಿಕೆಯಿಂದ ಇರಿಸ್ಕೊಳ್ಳೋದಾಗಿರ್ಬೋದು, ಆ್ಯಕ್ಟಿವ್ ಆಗಿ ಇರೋದಾಗಿರ್ಬೋದು, ಹೆಲ್ದಿ ಒಂದು ಬ್ಯಾಲೆನ್ಸ್ಡ್ ಮೀಲನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಸಮತೋಲಿತ ಆಹಾರವನ್ನು ತೆಗೆದುಕೊಳ್ಳೋದು, ಹಾಗೆ ಬಾಡಿಯನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು, ಹೆಚ್ಚಿನ ಪ್ರಮಾಣದ ನೀರನ್ನು ಕುಡಿಯೋದು, ಸ್ಟ್ರೆಸ್ ಫ್ರೀ ಆಗಿರೋದು, ಈ ಎಲ್ಲ ಒಂದು ಹ್ಯಾಬಿಟ್ಸನ್ನು ಮಾಡಿಕೊಂಡು ಇವೆಲ್ಲದರ ಜೊತೆಯಲ್ಲಿ ಈ ಒಂದು ಬೆಲ್ಲದ ನೀರನ್ನು ಕುಡಿಯೋದ್ರಿಂದ ಇದು ನಿಮಗೆ ಕೊಬ್ಬನ್ನು ಕರಗಿಸೋದಕ್ಕೆ, ನಿಮ್ಮ ತೂಕವನ್ನು ಇಳಿಸೋದಕ್ಕೆ ಸಹಾಯ ಮಾಡುವಂಥದ್ದು. ನೀವೆಲ್ಲರೂ ಗಮನಿಸಿರ್ತೀರ, ಹಳೆ ಕಾಲದಲ್ಲಿ ಅಥವಾ ಜಾಸ್ತಿ ಬಿಸಿಲಲ್ಲಿ ಬಂದವರು, ದಣಿದು ಬಂದವರು ಬೆಲ್ಲ ಮತ್ತು ನೀರನ್ನು ಕುಡಿಯೋ ರೂಢಿಯನ್ನು ಮಾಡ್ಕೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಇದರಲ್ಲಿರುವಂಥ ಹೆಚ್ಚಿನ ಖನಿಜಾಂಶ ಅನ್ನೋದು ಒಂದು ಶಕ್ತಿಯನ್ನು ಕೊಡುತ್ತೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಪೊಟ್ಯಾಷಿಯಂ, ಖನಿಜಗಳು, ಜೀವಸತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಅದು ನಮಗೆ ಸಾವಯವ ಬೆಲ್ಲದಲ್ಲಿ ಜಾಸ್ತಿಯಾಗಿ ಸಿಗುವಂಥದ್ದು. ಈಗಿನ ಕಾಲದಲ್ಲಿ ಸಿಗುವಂಥ ಪ್ರೊಸೆಸ್ಡ್ ಆಗಿರುವಂಥ ಬೆಲ್ಲದಲ್ಲಿ ಅಷ್ಟಿನ ಪ್ರಮಾಣದಲ್ಲಿ ನಮಗೆ ಒಂದು ನ್ಯೂಟ್ರಿಷನ್ ಅನ್ನೋದು ಸಿಗೋದಿಲ್ಲ. ಆದಷ್ಟು ನಿಮಗೆ ಒಂದು ಆರ್ಗ್ಯಾನಿಕ್ ಆಗಿ ಸಿಗುವ ಬೆಲ್ಲವನ್ನು ಉಪಯೋಗಿಸಿದ್ರೆ ನಿಮಗೆ ಪೂರ್ಣ ಪ್ರಮಾಣದ ಒಂದು ನ್ಯೂಟ್ರಿಷನ್ ಅನ್ನೋದು ಸಿಗುತ್ತೆ. ಇದನ್ನ ತಿನ್ನೋದ್ರಿಂದ ಇದು ನಮಗೆ ಒಂದು ಶಕ್ತಿಯನ್ನು ಕೊಡುತ್ತೆ, ಕೆಲಸ ಮಾಡೋದಕ್ಕೆ ಆಗಿರ್ಬೋದು. ಒಂದು ಐರನ್ ಕಂಟೆಂಟ್ ಇರುವಂಥದ್ದು ಈ ಒಂದು ಬೆಲ್ಲದಲ್ಲಿ. ಹಾಗಾಗಿ ಇದನ್ನ ನಿಯಮಿತವಾದ ಪ್ರಮಾಣದಲ್ಲಿ ದಿನನಿತ್ಯ ಸೇವನೆ ಮಾಡೋದ್ರಿಂದ ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲದೆ ನಮ್ಮ ತೂಕವನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ರೆಮಿಡಿ ಅನ್ನೋದು ಸಹಾಯ ಮಾಡುತ್ತೆ. ಹಾಗಿದ್ರೆ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ರೆಮಿಡಿ ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ weight loss tips, ರೆಮಿಡಿಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. ನಮಸ್ಕಾರ.